ಎಲ್ಲ ರೈತ ಬಾಂಧವರಿಗೂ ವಿಲೇಜ್ ಫಾರ್ಮ್ ಚಾನಲ್ ವತಿಯಿಂದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಈರುಳ್ಳಿ ಬೆಳೆ ಕಟಾವಿಗೆ ಬಂದಿರುವಂತಹ ಈರುಳ್ಳಿ ಬೆಳೆಯ ಅಂತಿಮ ಕೊನೆ ಹಂತದ ಈರುಳ್ಳಿ ಬೆಳೆಯನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಒಂದು 2 ಎಕರೆ, 1.5 ಎಕರೆ ಪ್ರದೇಶದಲ್ಲಿ ಈರುಳ್ಳಿ ಬೆಳೆದಿರುವಂತಹ ಸ್ಥಳ. ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ Red Rose ಈರುಳ್ಳಿ ಅಂತೀವಿ ಫ್ರೆಂಡ್ಸ್. ಇನ್ನು ನಮ್ಮ ಚಾನಲ್ಗೆ ಹಳಬರಾಗಿದ್ದರೆ ಇಷ್ಟಕ್ಕೆ ಮುಂಚೆ ನಮ್ಮ ಚಾನಲಲ್ಲಿ ಆಲ್ರೆಡಿ ಈರುಳ್ಳಿ ಬೆಳೆಗಳನ್ನು ನಾವು ಆಲ್ರೆಡಿ ಅಪ್ಲೋಡ್ ಮಾಡಲಾಗಿದೆ. ನೋಡಿ, ಇದು ಬ್ಯಾಚ್ ಎರಡನೇ ಬ್ಯಾಚ್ ಫ್ರೆಂಡ್ಸ್. 2024ನೇ ವರ್ಷದಲ್ಲಿ ಎರಡನೇ ಬ್ಯಾಚ್ ಆಗಿದೆ ಫ್ರೆಂಡ್ಸ್ ಇದು. ನೋಡಿ, ಈರುಳ್ಳಿ ಭೂಮಿ ಸೀಳ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಭೂಮಿ ಸೀಳ್ತಾ ಇರೋದಂಥ ಉದ್ದೇಶ ಏನಂದರೆ ಈರುಳ್ಳಿ ಸೈಜ್ ಬರ್ತಾ ಇದೆ ಅಂತ ಅದರ ಲೆಕ್ಕ. ಭೂಮಿ ಸೀಳೋದಂದರೆ ಖುಷಿ ತರುತ್ತೆ ಫ್ರೆಂಡ್ಸ್ ರೈತರಿಗೆ. ಯಾಕಂದರೆ ಈರುಳ್ಳಿ ಸೈಜ್ ದಪ್ಪ ಆಗ್ತಾ ಆಗ್ತಾ ಭೂಮಿ ಸೀಳೋದು ನೋಡೋಕ್ಕೆ ರೈತರಿಗೆ ಖುಷಿ ತರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಈರುಳ್ಳಿ ಇದನ್ನು Red Rose ಅಂತೀವಿ, ಗುಲಾಬಿ ಈರುಳ್ಳಿ ಅಂತ ಕರಿತೀವಿ ಫ್ರೆಂಡ್ಸ್. ಇದು ಬಳ್ಳಾರಿ ಸೈಡ್ ಬೆಳೆಯುವಂತಹ ಈರುಳ್ಳಿ ಅಲ್ಲ, ಇದು ದೊಡ್ಡ ಸೈಜ್ ಬೆಳೆಯಲ್ಲ, ಇದು ಎಕ್ಸ್ಪೋರ್ಟ್ಗೆ ಹೋಗುವಂಥ ಈರುಳ್ಳಿ. ನೋಡಿ, ಎಲ್ಲ ಮಳೆ ಬಂದು ಈ ಕಡೆ ಎಲ್ಲ ಓವರ್ ಮೋಡ ಮುಚ್ಕೊಂಡು ಒಂದು 15 ದಿನ ನಾನ್ ಸ್ಟಾಪ್ ಬಿಸಿಲು ಬರ್ದಿರೋ ಇದ್ದರೆ ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಬೆಳೆದ್ಬಿಟ್ಟು ತೇವಾಂಶ ಜಾಸ್ತಿ ಆಗೋಗಿ ನೋಡಿ ತೂಕ ಹೆವಿ ವೆಯ್ಟು ಆಗಿಬಿಟ್ಟು ಎಲ್ಲ ಬಿದ್ದೋಗುತ್ತೆ ಫ್ರೆಂಡ್ಸ್. ಗಾಳಿ ಏನಾದರೂ ಬೀಸಿದರೆ ಬಿದ್ದೋಗುತ್ತೆ. ಅದ್ರ ಸಲುವಾಗಿ ನಾವು ಈರುಳ್ಳಿಯನ್ನು ಸಮಯಕ್ಕೆ ತಕ್ಕಂತೆ, ಸೀಸನ್ಗೆ ತಕ್ಕಂತೆ ನಾವು ಬೆಳಿಬೇಕಾಗುತ್ತೆ. ನೋಡಿ, ಈ ಕಡೆ ಎಲ್ಲ ಈರುಳ್ಳಿ ಸ್ವಲ್ಪ ಬಯಲು ಬಯಲು ಪ್ರದೇಶ ಇದೆ. ಈರುಳ್ಳಿ ಸರಿಯಾಗಿ ಬಿತ್ತನೆ ಆಗಿಲ್ಲ ಫ್ರೆಂಡ್ಸ್, ಬೀಜ ಎಲ್ಲ ಏನೋ ಪ್ರಾಬ್ಲಮಿಂದ ಆಗಿಲ್ಲ. ನೋಡಿ, ಸೈಜ್ ಎಲ್ಲ ಚೆನ್ನಾಗಿದೆ, ಬರ್ತಾ ಇದೆ, ಎಲ್ಲ ಬೆಳೀತಾ ಇದೆ. ನೋಡಿ, ಇಂಥದ್ದು ಈರುಳ್ಳಿಗೆ ತೆನೆದು ಬಿಡ್ತಾ ಇದೆ ಫ್ರೆಂಡ್ಸ್. ಇದು ಈರುಳ್ಳಿ ಬೀಜ ಬರುವಂತಹ ಒಂದು ಹೂವು ನೋಡಿ, ಎಲ್ಲ ಬಿಡ್ತಾ ಇದೆ. ಇವೇನು ಬೇಸಿಗೆ ಕಾಲದಲ್ಲಂತೂ ಕಡಿಮೆ ಬರುತ್ತೆ ಫ್ರೆಂಡ್ಸ್. ಬೇಸಿಗೆ ಕಾಲದಲ್ಲಿ ಜಾಸ್ತಿ ಬಿಡಲ್ಲ ಇವು. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಜಾಸ್ತಿ ಬಿಡುತ್ತೆ ಫ್ರೆಂಡ್ಸ್. ಆವಾಗ ನಾವು ಆ ಹೂವನ್ನು ಕಿತ್ಬಿಡ್ಬೇಕು. ಆ ಕಿತ್ತೋವಾಗ ಮಳೆ ಅಂತೂ ಬರಬಾರ್ದು. ಅದು ಕೀಳ್ತೀವಲ್ಲ, ಅದು ಕೀಳ್ದಾಗ ಮಳೆ ಬಂದರೆ ಮಳೆ ನೀರು ಅದರಲ್ಲಿ ಹೋಗ್ಬಿಟ್ಟು ಆ ಗ್ಯಾಪಲ್ಲಿ ಹೋಗ್ಬಿಟ್ಟು ಅದು ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅದು ಕೀಳೋವಾಗ ಮಳೆ ಬರಬಾರ್ದು.
ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲಿ ಬಿದ್ದೋಗಿದೆ ನೋಡಿ. ಇವೆಲ್ಲ ಕಿತ್ತಿರೋದು. ಇದು ನಾವು ಮನೆ ಕೆಲಸ, ಮನೆ ಚಿತ್ರಾನ್ನ, ಮನೆ ಊಟಗಳಿಗೆಲ್ಲ ಬಳಸ್ಕೋಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಟೇಸ್ಟು, ಈರುಳ್ಳಿಗಿಂತ ಸಖತ್ ಟೇಸ್ಟ್ ಇರುತ್ತೆ. ಎಲ್ಲ ಬೋಂಡಗಳಿಗೆಲ್ಲ ಮಾಡ್ಕೋಬೋದು ನೋಡಿ. ಇದು ಏನಾದರೂ ನಾವು ಒಂದೊಂದು ಸೀಸನ್ ತಕ್ಕಂತೆ ಫ್ರೆಂಡ್ಸ್ ಅವು ಬೆಳೆಯೋದು.
వద్దమ్మా, నేను అట్లే ఉన్నానా?
ಮಳೆಗಾಲದಲ್ಲಿ ಜಾಸ್ತಿ ಬೆಳೆಯುತ್ತೆ, ಬೇಸಿಗೆ ಕಾಲದಲ್ಲಿ ಕಡಿಮೆ ಬೆಳೆಯುತ್ತೆ.
ఎట్లా ఉంటారు ఒకటే?
ಅದು ಕೀಳೋವಾಗ ಮಳೆ ಬರಬಾರ್ದು ನೋಡಿ ಫ್ರೆಂಡ್ಸ್. ಕೊನೆ ಹಂತ ಎಲ್ಲ ಬೆಳೆ ಮುಗಿದ ಮೇಲೆ ಎಲ್ಲ ಕಟಾವು ಮಾಡೋಕ್ಕೆ ನಾವು ಆಳನ್ನು ಕರೆಸ್ಕೊಂಡಿದ್ದೀವಿ ಫ್ರೆಂಡ್ಸ್. ಸುಮಾರು 100, 120 ಜನ, 130 ಜನ ಆಳಾಗಿದೆ ಫ್ರೆಂಡ್ಸ್. ಎಲ್ಲ 1.5 ಎಕರೆ ಜಮೀನಿಗೆ ಕೃಷಿ ಮಾಡೋದಕ್ಕೆ, ಎಲ್ಲ ಕಟಾವು ಮಾಡೋದಕ್ಕೆ 1.5 ಎಕರೆಗೆ 150 ಜನ ಆಗೋರು ಕೂಲಿ ಆಳು. ನೋಡಿ, ಎಲ್ಲ ಮಧ್ಯಾಹ್ನದ ಊಟದ ಟೈಮು, ಎಲ್ಲ ಆಳುಗಳಿಗೆ ಮನೆಯಿಂದ ಮನೆ ಊಟ ಮಾಡಿ ರೆಡಿ ಮಾಡಿ ನೋಡಿ, ಅನ್ನ, ರಸಂ, ಸಾಂಬಾರು ಎಲ್ಲ ತಂದು ಇಲ್ಲೇ ಬಡಿಸ್ತಾ ಇದೀವಿ ಫ್ರೆಂಡ್ಸ್. ಮಳೆ ಬಂದುಬಿಟ್ಟು ಒಂದೆರಡು ದಿನ ಹಿಂದೆ ಇಲ್ಲೆಲ್ಲ ಚೆನ್ನಾಗಿ ಡ್ರೈ ಇತ್ತು ಫ್ರೆಂಡ್ಸ್ ಎಲ್ಲ. ನೋಡಿ, ಇವರು ಅಣ್ಣ, ನಮ್ಮ ತಾಯಿ ಬಡಿಸ್ತಾ ಇದ್ದಾರೆ, ಊಟ ಬಡಿಸ್ತಾ ಇದ್ದಾರೆ ಎಲ್ರಿಗೂ. ಎಲ್ಲ ಮುದಿ ವಯಸ್ಸಿನಲ್ಲಿ ಕೂಲಿಗೆ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಹೊಟ್ಟೆಪಾಡಿಗಾಗಿ ಏನೇ ನಿಲ್ತರೂ ಹೊಟ್ಟೆದು ಆಹಾರ ಮಾತ್ರ, ಅನ್ನ ಮಾತ್ರ, ಹಸಿವು ಅನ್ನೋದಂತೂ ಜಗತ್ತಲ್ಲಿ ನಿಲ್ಲದೇ ಇರುವಂತಹ ಒಂದು ಸಮಸ್ಯೆ ಫ್ರೆಂಡ್ಸ್. ಪ್ರತಿಯೊಬ್ಬ ಜೀವಿನೂ, ಪ್ರತಿಯೊಂದು ಜೀವಿನೂ ಹೊಟ್ಟೆಪಾಡಿಗಾಗೆ ಭೂಮಿ ಮೇಲೆ ಸಾಹಸ ಪಡಬೇಕು ಫ್ರೆಂಡ್ಸ್. ನೋಡಿ, ಅಷ್ಟು ಮುದಿ ವಯಸ್ಸು, 80, 70, 90 ವರ್ಷ, 60, 70 ವರ್ಷ ಎಲ್ಲ ವಯೋಮಾನದವರು ಕೂಲಿಗೆ ಬಂದವರು ಫ್ರೆಂಡ್ಸ್ ಹೊಟ್ಟೆಪಾಡಿಗಾಗಿ. ನೋಡಿ, ಅರ್ಧ ಈ ಕಡೆಯಿಂದ ಕೊಯ್ಕೊತ ಹೋಗಿ ಆ ಕಡೆಗೆ ಹೋಗಿದ್ದೀವಿ. ಡೈಲಿ ಫ್ರೆಂಡ್ಸ್, ಡೈಲಿ 25ರಿಂದ 30 ಜನ ಬರ್ತಾರೆ. ಒಂದು 5 ದಿನ 6 ದಿನ ಬರಬೇಕು. ಬಿಸಿಲು ವಿಪರೀತ ಸುಡೋ ಬಿಸಿಲಲ್ಲಿ ನೋಡಿ ರೈತರ ಕಷ್ಟ ಹೇಗಿರುತ್ತೆ, ಹೇಗೆ ರೈತರು ಕಷ್ಟಪಡ್ತಾರೆ, ಅದನ್ನು Marketing ಮಾಡುವಾಗ Market ರೇಟು ಎಷ್ಟಿರುತ್ತೆ, ಫೇಲ್ಯೂರ್ ಆದರೆ ಏನು ಮಾಡ್ತಾರೆ ರೈತರು, ಬೆಲೆ ನಿಗದಿ ಹೇಗೆ ಮಾಡ್ತಾರೆ, ಬೆಲೆ ವ್ಯಾಪಾರಸ್ಥರು ಯಾವ ರೀತಿ ನಮ್ಮನ್ನು ರೈತರ ಸರಕನ್ನು ಕೇಳ್ತಾರೆ, ನಾವು ಕೇಳೋ ರೈತರು ಕೇಳೋ ಬೆಲೆನೇ ಬೇರೆ, ಅವರು ವ್ಯಾಪಾರಸ್ಥರು ಕೊಡೋ ಬೆಲೆನೇ ಬೇರೆ.
ಇದಕ್ಕೆ ಬಂಡವಾಳ ಬೇರೆ ಹಾಕಬೇಕು. ಬಂಡವಾಳ ತೆಗೆದು ಬಂಡವಾಳ ಮೇಲೆ 3 ತಿಂಗಳು ದುಡಿದು 3 ತಿಂಗಳು ದುಡ್ದಿರೋದ್ರ ಮೇಲೆ ನಾವು ದುಡಿಬೇಕು ಫ್ರೆಂಡ್ಸ್. ಬಂಡವಾಳ ಹಿಂದೆ ಹಾಕಿ ಮತ್ತೆ ದುಡಿಬೇಕಾಗುತ್ತೆ. ಮತ್ತು ಬಂಡವಾಳ ಡ್ರಿಪ್ಸ್ ಪೈಪು, ಟ್ಯಾಕ್ಟ್ರು ಉಳುಮೆ ಮಾಡೋದಕ್ಕೆ, ಗೊಬ್ಬರಗಳು, Fertilisers, Pesticide, ಕಳೆನಾಶಕ ಹೊಡಿಬೇಕು, ಆಳಿಡಬೇಕು, ಅವ್ರಿಗೆ ಕೂಲಿ ಕೊಡಬೇಕು. ಮತ್ತು ಬೋರ್ವೆಲ್ಲು, ಬೋರಿಂದ ಆಚೆ ನೀರು ತೆಗಿಬೇಕಂದ್ರೆ ಕನಿಷ್ಠ ಆದರೂ ಒಂದು 3ರಿಂದ 4 ಲಕ್ಷ ಬೇಕು. ಅದು 1000 ಅಡಿ ಆದರೆ ಮುಗೀತು ಕತೆ, ಒಂದು 5 ಲಕ್ಷ ಮೇಲೆ ರೀಚ್ ಆಗಿಬಿಡುತ್ತೆ ಫ್ರೆಂಡ್ಸ್. 1000 ಅಡಿಯಿಂದ ನೀರು ತೆಗಿಬೇಕಂದ್ರೆ 4ರಿಂದ 5 ಲಕ್ಷ ಗ್ಯಾರಂಟಿ. ಇಷ್ಟೆಲ್ಲ ಕಷ್ಟಪಟ್ಟು ರೈತರು ಕಷ್ಟಪಟ್ಟು ಎಲ್ಲ ಫಸಲು ಕೈಗೆ ಬರುತ್ತೋ ಇಲ್ವೋ, ಅಕಸ್ಮಾತ್ ಕೈಗೆ ಬಂದ್ರೂ ಬೆಲೆ ಅನ್ನೋದು ಗ್ಯಾರಂಟಿ ಇಲ್ಲ. ಬೆಲೆ ಇದ್ರೂ ವ್ಯಾಪಾರಸ್ಥರು ಕೇಳೋದು ಹೆಂಗೆ ಕೇಳ್ತಾರಂದರೆ, ಅವ್ರು ಮಾರ್ಕೊಳ್ಳೋದು 100 ರೂಪಾಯಿ ಆದರೆ ನಮ್ಮ ಹತ್ರ ಕೇಳೋದು 10 ರೂಪಾಯಿ ಕೇಳ್ತಾರೆ. ನಮ್ಮ ಹತ್ರ 10 ರೂಪಾಯಿ ಕೇಳೋದು, ಅವ್ರು 100 ರೂಪಾಯಿಗೆ ಮಾರ್ಕೊಳ್ಳೋದು. ಅವರು ಒಬ್ಬರು ರೈತರಿಂದ ಅಷ್ಟು ಲಾಭ ಬಂದರೆ ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲಿ ನೋಡಿ, ಎಲ್ಲ ಕೊಳ್ತೋಗಿರೋದು ಹೆಂಗೆ ಕೊಳ್ತೋಗೈತೋ, ಇಲ್ಲೆಲ್ಲ ಡ್ಯಾಮೇಜ್ ಎಲ್ಲ ನೀರು ಎಲ್ಲ ನೋಡಿ, ಎಲ್ಲ ಭೂಮಿ ಫಾಲ್ಟಿಂದ ಈ ಥರ ಇಲ್ಲಿ ನೀರು ಜಾಸ್ತಿ ತೇವ ಡ್ರೈ ಆಗದಿರ ಜಾಸ್ತಿ ಎಲ್ಲೆಲ್ಲಿ ವೆಟ್ಟಿರುತ್ತೋ ಅಲ್ಲೆಲ್ಲ ಈ ಥರ ಡ್ಯಾಮೇಜ್ ಬರುತ್ತೆ. ಈರುಳ್ಳಿ ಬೆಳೆದು ಬಹಳ ಸೆನ್ಸಿಟಿವು ನೋಡಿ ಫ್ರೆಂಡ್ಸ್. ಇದು ಮಾರನೇ ದಿನ, ಇನ್ನೊಂದು ದಿನ ಅವ್ರಿಗೆ ಊಟ ಮಾಡಿ, ಊಟ ಮಧ್ಯಾಹ್ನದ ಬಿಸಿ ಊಟ ರೆಡಿ ಇದೆ. ಮನೆಯಿಂದ ಮಾಡಿಸಿಲ್ಲ ಫ್ರೆಂಡ್ಸ್, ಎಲ್ಲ ಹೋಟ್ಲು ಎಲ್ಲ ಖರ್ಚು. ರೈತರಿಗೆ ಏನಂದರೆ ರೈತರೇ ಮಾಡಬೇಕು, ರೈತರೇ ಎಲ್ಲ ಬಂಡವಾಳ ಹಾಕಿ ಎಲ್ಲ ಸುಸ್ತಾಗಿರ್ತಾರೆ. ಅದಕ್ಕೆಲ್ಲ ಹೊಲ ಕಡೆಯೇ ನೋಡಿ ಫ್ರೆಂಡ್ಸ್, ಎಲ್ಲ ಮನೆ ಹತ್ರ ನಮ್ಮ ತಾಯಿಯವರು ಮಾಡಿ ಅಲ್ಲೇ ಅವ್ರಿಗೆ ಆಳಿಗೆ ಬಡಿಸೋದು. ಎಲ್ಲ ಈರುಳ್ಳಿ ಕಟಾವು ಆದ ನಂತರ ನೋಡಿ ಎಲ್ಲ ರಾಶಿ ಹಾಕಿದ್ದೀವಿ. ರಾಶಿ ಹಾಕಿ ಇದನ್ನು ಬಿಸಿಲಿಗೆ ಮಳೆಗೆ ಕೆಳಗಡೆಯಿಂದ ತೇವಾಂಶ ಬರ್ದಿರ ಎಲ್ಲ ನೀಟಾಗಿ ಕೇರ್ಫುಲ್ ಮಾಡಬೇಕು, ಎಲ್ಲ ಕೇರ್ ತಗೋಬೇಕಾಗುತ್ತೆ. ನೋಡಿ ಎಲ್ಲ ಮಳೆ ಬಂದು ಎಲ್ಲ ಒದ್ದೆಯಾಗಿ ಹೋಗೈತೆ ಫ್ರೆಂಡ್ಸ್ ಈರುಳ್ಳಿ ಇವತ್ತು.
ವಿಡಿಯೋ తీస్తే నమ్ముతుంది బొమ్మ.
ಈ ಥರ ಏನಾದರೂ ಒದ್ದೆ ಆದರೆ ಈರುಳ್ಳಿ, ಕಿತ್ತಿರೋ ಈರುಳ್ಳಿ ಒಳಗಡೆ ನೀರು ಸೇರಿ ಈರುಳ್ಳಿ ಕೊಳೆಯೋ ಸಂಭವ ಹೆಚ್ಚಿದೆ. ಆದ್ದರಿಂದ ನಾವು ಫಸಲು ಕೈ ಕೀಳೋ ಟೈಮಲ್ಲಿ ಮಳೆ ಬರಲೇಬಾರ್ದು. ಮಳೆ ಬಂದರೆ ಬಹಳ ನಷ್ಟ ಸಂಭವಿಸೋದು ಬಹಳ ಜಾಸ್ತಿ ಇದೆ ಫ್ರೆಂಡ್ಸ್. ನೋಡಿ ಎಲ್ಲ ರಾಶಿ ಆದಮೇಲೆ ಎಲ್ಲ ಆರುವ ಮತ್ತು ಈ ತೇವಾಂಶ ಎಲ್ಲ ಆವಿ ಆದಮೇಲೆ ಈರುಳ್ಳಿ ನೋಡಿ ಡ್ರೈ ಆಗಬೇಕು. ಡ್ರೈ ಆಗಿದ್ರೆ ಈ ಥರ ವ್ಯಾಪಾರಸ್ಥರು ಬಂದರು ದೋಚ್ಕೊಂಡು ಹೋಗ್ತಾರೆ. ನೋಡಿ ಎಲ್ಲ ವ್ಯಾಪಾರಸ್ಥರು ಓನರ್ಗಳು ರೈತರಿಗೆ ತೋಟಕ್ಕೆ ಅವ್ರ ಆಳನ್ನ ಕಳಿಸಿ ದೋಚ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ದೋಚ್ಕೊಂಡು ಲಾರಿ ಬಂದು <clears throat> ಎತ್ಕೊಂಡು ಹೋಗ್ಬಿಡ್ತಾರೆ. ಅವ್ರು ಹೋಗಿ ಎಕ್ಸ್ಪೋರ್ಟು ಒಂದು ಲಾರಿ ಲೋಡ್ ಆಗೋವರೆಗೂ ಎಲ್ಲ ರೈತರ ಹತ್ರ ದೋಚ್ಕೊಂಡು ಒಂದೇ ಸಾರಿ ರೈತರದ್ದು ಎಕ್ಸ್ಪೋರ್ಟ್ ಮಾಡ್ತಾರೆ. ಚೆನ್ನೈ ಪೋರ್ಟ್ಗೆ ಎಕ್ಸ್ಪೋರ್ಟ್ ಮಾಡಿ ಅಲ್ಲಿಂದ ಔಟ್ ಆಫ್ ಫಾರಿನ್ ಕಂಟ್ರೀಸ್ಗೆ ಡೆಲಿವರ್ ಮಾಡ್ತಾರೆ. ಅವ್ರಿಗೆ ರೇಟ್ ಎಷ್ಟು ಬರುತ್ತೋ ಅದು ನಾವು ವಾಸ್ತವ ಅದು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗೋದು, ಅದರಲ್ಲಿ ಆ ಫೀಲ್ಡಲ್ಲಿ ಇಳಿದ್ರೆ ಗೊತ್ತಾಗೋದು. ಅವರು ನಿಜ ಅಂತೂ 100% ಯಾವತ್ತೂ ಹೇಳಲ್ಲ, ಎಷ್ಟೇ ಕ್ಲೋಸ್ ಇದ್ರೂ ಹೇಳಲ್ಲ. ಎಷ್ಟು ಲಾಭ ಬಂತು ಎಷ್ಟು ನಷ್ಟ ಬಂತು ಅಂತಲೇ ಹೇಳ್ತಾರೆ ವಿನಃ ಲಾಭ ಬಂತು ಇಷ್ಟು ನಿಮ್ಮಿಂದ ನಿಮ್ಮ ತೋಟದಿಂದ ಇಷ್ಟು ಬಂತು ಅಂತ ಯಾವತ್ತೂ ಹೇಳೋದಿಲ್ಲ ಅವರು. ಅದರಿಂದ ರೈತರು ಉದ್ಧಾರ ಆಗೋದು ಕಷ್ಟ ಫ್ರೆಂಡ್ಸ್. ನೋಡಿ, ಈ ಥರ ಈರುಳ್ಳಿಯನ್ನು ಫಿಲ್ಟ್ರ್ ಮಾಡ್ತಾರೆ. ಚಿಕ್ಕ ಸೈಜ್ ಇರುವಂಥ ಈರುಳ್ಳಿ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ ನೋಡಿ. ಅಲ್ಲಿ ಜಾಲರಿ ಹೆಂಗಿದೆಯೋ ಆ ಹೋಲ್ಸಲ್ಲಿ ಸಣ್ಣ ಸಣ್ಣವೆಲ್ಲ ಬಿದ್ದೋಗುತ್ತೆ, ಹೊಟ್ಟೆಲ್ಲ ಹೋಗ್ಬಿಡುತ್ತೆ. ಫಿಲ್ಟ್ರಾಗಿ ಎಲ್ಲ ಮ್ಯಾಕ್ಸಿಮಮ್ ಅವರೇಜ್ ಸೈಜು ಎಲ್ಲ ನೋಡಿ, ಎಲ್ಲ ಚಿಕ್ಕ ಚಿಕ್ಕವೆಲ್ಲ ಬಿದ್ದೋಗೈತೆ. ದೊಡ್ಡವು ಮಾತ್ರ ಒಂದು ಚೀಲಾಗ ಹಾಕಿ ಅದನ್ನು ಚೀಲನ ಪ್ಯಾಕ್ ಮಾಡಿ ಎಲ್ಲ ಒಂದು ಕಡೆ ಹಾಕಿ ಮತ್ತು ಎಕ್ಸ್ಪೋರ್ಟ್ ಲಾರಿಗೆ ಲೋಡ್ ಮಾಡಿಕೊಂಡು ಟನ್ನೇಜ್ ಪ್ರಕಾರ ಎಕ್ಸ್ಪೋರ್ಟ್ ಮಾಡಿಬಿಡ್ತಾರೆ ಫಾರಿನ್ಸ್ ಕಂಟ್ರೀಸ್ಗೆ. ಇವು ನಮ್ಮ ಭಾರತ ದೇಶದಲ್ಲಿ ಬೆಳೆಯುವಂಥ ಈರುಳ್ಳಿ ಅಲ್ಲ ಫ್ರೆಂಡ್ಸ್. ಇದು ಸಾರಿ, ಭಾರತ ದೇಶದಲ್ಲಿ ತಿನ್ನುವಂಥ ಈರುಳ್ಳಿ ಅಲ್ಲ, ಭಾರತ ದೇಶದಲ್ಲಿ ಬೆಳೀತಾರೆ. ಅದು ಕರ್ನಾಟಕದಲ್ಲಿ ಎಲ್ಲಿ ಬೆಳೀತಾರೆ ಅಂದರೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ ಈ ಸೈಡ್ ಮಾತ್ರ ಕೆಲವೊಂದು ಪ್ರದೇಶಗಳಲ್ಲಿ ಬೆಳೆಯುವಂತಹ ಈರುಳ್ಳಿ. ಇದು ಬೆಂಗಳೂರು ಸುತ್ತಮುತ್ತ ಜಿಲ್ಲೆಗಳಲ್ಲಷ್ಟೇ ಬೆಳೆಯುವಂತಹ ಈರುಳ್ಳಿ. ಎಲ್ಲೂ ಕಡೆ ಎಲ್ಲೂ ಬೆಳೆಯೋದಿಲ್ಲ. ಕೆಲವ್ರಿಗೆ ಈ ಈರುಳ್ಳಿ ಬಗ್ಗೆ ತಿಳಿದಿರಲ್ಲ ಫ್ರೆಂಡ್ಸ್ ಮೋಸ್ಟ್ಲಿ. ನೋಡಿ, ಇಬ್ಬರು ಚೀಲ ಇಟ್ಕೋಬೇಕು, ಇನ್ನೊಬ್ಬರು ಚೀಲದಿಂದ ತಗೊಂಡು ಬಂದು ಚೀಲಕ್ಕೆ ಹಾಕಿ ಪ್ಯಾಕ್ ಮಾಡಬೇಕು.
మళ్ళా మబ్బు అవుతుంది.
ನೋಡಿ, ಈ ಥರ ಪ್ಯಾಕ್ ಮಾಡಿ ಚೀಲ ನೀಟಾಗಿ ಹೊಡೆದ್ಬಿಟ್ಟು ಎಲ್ಲ ರೆಡಿ ಮಾಡ್ತವ್ರೆ ಫ್ರೆಂಡ್ಸ್. ಅವರು ನಮ್ಮ ವ್ಯಾಪಾರಸ್ಥರು ಮಾರಿರೋರು ಎಲ್ಲ ಆಳು ಕಳಿಸ್ಬಿಟ್ಟು ರೆಡಿ ಮಾಡಿಸ್ತವ್ರೆ. ನೋಡಿ, ಎಲ್ಲ ಈರುಳ್ಳಿ ಎಷ್ಟು ಚೆನ್ನಾಗೈತೆ. ಮಳೆಗೆ ಏನಾದರೂ ಸಿಕ್ಕಿದ್ರೆ ಫ್ರೆಂಡ್ಸ್ ಈ ತೋಟ ರೈತರಿಗೆ ಮಾರಕ ಆಗೋದು. ಆದ್ದರಿಂದ ಮಳೆಗೆ ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊತೀವೋ, ಎಷ್ಟು ಜವಾಬ್ದಾರಿ ತಗೊತೀವೋ ಅಷ್ಟು ಲಾಭ ಇರುತ್ತೆ ಈರುಳ್ಳಿಯಲ್ಲಿ. ಕೆಲವೊಂದು ಟೈಮಲ್ಲಿ ರೈತರು ಭೂಮಿಯಲ್ಲೇ ಬಿಟ್ಟು ಬಿಡ್ತಾರೆ ಫ್ರೆಂಡ್ಸ್, ರೇಟ್ ಇಲ್ದಿರ. ಇದನ್ನು ನಾವು ಮಾರಿರೋದು 60 kg ಮೂಟೆ. ಆ್ಯಕ್ಚುಲಿ ಒಂದು ಮುಣುವು ಅಂತಾರೆ ಫ್ರೆಂಡ್ಸ್, ಒಂದು ತುಂಡು ಅಂತಾರೆ ನಮ್ಮ ಕಡೆ ಚಿಕ್ಕಬಳ್ಳಾಪುರ ಕಡೆ. ಒಂದು ತುಂಡು ಅಂದರೆ 57 kg, 56 kg ಅಂದರೆ ಒಂದು ತುಂಡು.
ಅದನ್ನು ಒಂದು ಮೂಟೆ ಅಂತ ಹೇಳ್ತೀವಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಮೂಟೆಗಳೈತಲ್ಲ, ಅದನ್ನು ಅಂತಹ ತುಂಡುಗಳಿಗೆ ನಾವು 60 kg ಲೆಕ್ಕದಲ್ಲಿ, ಯಾಕಂದರೆ ನಮ್ಮದು ಮಳೆ ಬಂದು ಸ್ವಲ್ಪ ಡ್ಯಾಮೇಜಸ್ ಆಗಿದೆ, ಎಲ್ಲ ಕೊಳ್ತೋಗೈತೆ ಅಂಥೇಳಿ 56 kg 57 kg ಒಂದು ತುಂಡನ್ನು ನಾವು 60 kgಗೆ ರೈಸ್ ಮಾಡಿ ಒಂದು ತುಂಡು 60 kg ಮೂಟೆ, ಒಂದು ಮೂಟೆ 1700 ರೂಪಾಯಿಗೆ ಮಾರಿದ್ವಿ ಫ್ರೆಂಡ್ಸ್. 1700 ರೂಪಾಯಿಗೆ ಮಾರಿದರೆ ಅದು ನಾವು ಮಾರಿಬಿಟ್ಟು ಒಂದು ತಿಂಗಳಾದ ನಂತರ ನಾವು ಅವರು ಅಡ್ವಾನ್ಸ್ ಕೊಡ್ತೀವಿ ಅಂಥೇಳಿ ಅಡ್ವಾನ್ಸ್ ಎಷ್ಟು ಕೊಟ್ಟಿದ್ದರು, ಸ್ವಲ್ಪ ಕೊಟ್ಟಿದ್ದರು. ಅಡ್ವಾನ್ಸ್ ಕೊಟ್ಟಾದಮೇಲೆ ಒಂದು ತಿಂಗಳಾದಮೇಲೆ ಟೈಮ್ ಕೊಟ್ಟಿದ್ದರು. ಒಂದು ತಿಂಗಳವರೆಗೂ ಕೊಡಲ್ಲ, ಮತ್ತು ಕೊಡ್ತೀವಿ, ಎಲ್ಲ ಸೇಲ್ ಆದಮೇಲೆ ಕೊಡ್ತೀವಿ ಅಂತ ಹೇಳಿದರು. ಒಂದು ತಿಂಗಳಾದಮೇಲೆ ಕೇಳಿದ್ರೆ ಬರೋಬ್ಬರಿ ಒಂದು 30,000 ಕಡಿಮೆ ಮಾಡಿಬಿಟ್ರು ಫ್ರೆಂಡ್ಸ್. 30,000 ಡೌನ್ ಮಾಡಿ ಮತ್ತೆ ಸೆಟ್ಲ್ ಮಾಡಿದ್ದಾರೆ. ಕೇಳಿದ್ರೆ ನಿಮ್ಮ ಬೆಳೆಯಿಂದ ನಿಮ್ಮದು ಬೆಳೆ ಇನ್ನು ನಮ್ಮ ಗೋಡನ್ನಲ್ಲೇ ಐತೆ, ಬಂದು ತೊಗೊಂಡೋಗಿ ಅಂತ ಹೇಳ್ತಾರೆ. ಇಲ್ಲಾಂದರೆ ನಿಮ್ಮದು ಬೆಳೆಗೆ ಸೇಲೇ ಆಗಿಲ್ಲ, ಹಂಗೇ ಬಿದ್ದೈತೆ, ಹೊಲ್ಸ್ಟಾಕ್ ಬಿದ್ದೈತೆ ಅಂತ ಹೇಳ್ತಾರೆ. ಇಲ್ಲ ಎಕ್ಸ್ಪೋರ್ಟ್ ಹೋಗ್ತಾಯಿಲ್ಲ, ಎಕ್ಸ್ಪೋರ್ಟ್ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಥರ ರೈತರು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಕೊನೆಗೂ ನಾವು ಇದಕ್ಕೆ ಖರ್ಚು ಮಾಡಿರೋದು ಬರೋಬ್ಬರಿ ಒಂದು 90,000 ಖರ್ಚು ಮಾಡಿರ್ತೀವಿ. ಆಳಿಗೆ ಒಂದು 40,000 ಆಳು ಖರ್ಚು ಬಂದೈತೆ ಲಾಸ್ಟ್ ಮೂಮೆಂಟಲ್ಲಿ ಈರುಳ್ಳಿ ಕೊಯ್ಯೋದಕ್ಕೆ. ಇದ್ರ ಬೀಜ 400 ರೂಪಾಯಿ 500 ರೂಪಾಯಿ ಸೇರು ಬೀಜ, ಈರುಳ್ಳಿ ಬೀಜ. ಇನ್ನು ಒಂದು ಎಕರೆಗೆ 20 ಸೇರು ಬೇಕು, 15ರಿಂದ 20 ಸೇರು. ಗೊಬ್ಬರಗಳು ಈರುಳ್ಳಿಗೆ ರಾಸಾಯನಿಕ ಗೊಬ್ಬರ ಹಾಕ್ದಿರ ಇದ್ದರೆ ಇದು ಬೆಳೆಯೋಕ್ಕೆ ಕಷ್ಟ ಸಾಧ್ಯ. ಅದಕ್ಕೂ ದುಡ್ಡು ಕೊಡಬೇಕು, ಎಲ್ಲದಕ್ಕೂ ದುಡ್ಡು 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 ದುಡ್ಡು. ಬಂಡವಾಳ ಹಾಕಬೇಕು, ಆ ಬಂಡವಾಳ ತೆಗಿಬೇಕು, ಮತ್ತು ಅದ್ರ ಮೇಲೆ ನಾವು ಕೂಲಿ ತೆಗಿಬೇಕು ಫ್ರೆಂಡ್. ನೋಡಿ, ಈ ಥರ ರೈತರು ನಮ್ಮ ದೇಶದಲ್ಲಿ ಕಷ್ಟಪಡ್ತಾ ಇದ್ದಾರೆ. ಮಧ್ಯಮ ವರ್ಗದ ರೈತರು, ಕೆಳ ಹಂತದ ರೈತರು. ನೋಡಿ ಫ್ರೆಂಡ್ಸ್, ಇವು ಮೂಟೆಗಳು ಬಂದು ಲಾರಿಗೆ ಬಂದು ದೋಚ್ಕೊಂಡು ಹೋಗ್ತಾರೆ. ರೈತರಿಗೆ ಪಂಗನಾಮ ಇಟ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಾರೆ. ನೋಡಿ, ಈ ಥರ ನಮ್ಮದು ಪರಿಸ್ಥಿತಿ ಇದೆ ಫ್ರೆಂಡ್ಸ್. ಓಕೆ, ಇದೇ ಥರ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ, ರೈತರಿಗೆ ಉಪಯುಕ್ತವಾದ ಮಾಹಿತಿಗಳನ್ನು ನೀಡ್ತಾ ಇರ್ತೀವಿ. ಆದ್ದರಿಂದ ಕೂಡಲೇ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
మళ్ళా మబ్బు అవుతుంది.
ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಖಂಡಿತ ಲೈಕ್ ಮಾಡೋದನ್ನಂತ ಮರಿಬೇಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.